Hello friends, welcome back to my channel. ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂತಹ ರೆಸಿಪಿ ಬಂದು ಎಲ್ರಿಗೂ ಹಾಟ್ ಫೇವ್ರೆಟ್ ರೆಸಿಪಿ ಆಗಿದೆ. ಈ ರೆಸಿಪಿ ಬಂದು Chicken Kabab ಅಲ್ಲಲ್ಲ, Chicken Kabab ಥರ ಕಾಣಿಸೋ ಬಾಳೆಕಾಯಿ ಕಬಾಬ್. ಬಾಳೆಕಾಯಿ ಕಬಾಬ್ ಅಂತ ಅಂದರೆ ಯೂಶ್ವಲಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರೋದಿಲ್ಲ. ಬಟ್ ಇಲ್ಲಿ ನಾವು ಡಿಫ್ರೆಂಟ್ ಸ್ಟೈಲಲ್ಲಿ ರೆಸಿಪಿನ ತೋರಿಸ್ತಾ ಇದ್ದೀವಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಿಬಿಡಿ, ಕೊನೆವರೆಗೂ ನೋಡಿ. ಮೊದಲಿಗೆ ನಾನಿಲ್ಲಿ 2 ಬಾಳೆಕಾಯಿನ ತೊಗೊಂಡಿದ್ದೀನಿ. ರಾ ಬನಾನಾ ಅಂತ ಹೇಳ್ತೀವಲ್ಲ ಅದು ತಗೊಂಡು ನಾನು ಅದನ್ನು ಸ್ಲೈಸ್ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ನಿಮಗೆ ಬೇರೆ ಥರ ಶೇಪಲ್ಲಿ ಬೇಕು ಅಂತಂದ್ರೂ ಕಟ್ ಮಾಡ್ಕೋಬೋದು. ಆದರೆ ಈ ರೀತಿ ಕಟ್ ಮಾಡಿಕೊಂಡು ಅದರಲ್ಲಿ ಸೈಡ್ಸ್ನೆಲ್ಲ ನಾನು ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಲೈಕ್ ಒಂದು ಪನ್ನೀರ್ ಶೇಪ್ ಇರುತ್ತಲ್ಲ, ಆ ಒಂದು ಪನ್ನೀರ್ ಕ್ಯೂಬ್ಸ್ ಥರ ಇರೋ ಥರ ಒಂದು ಶೇಪಲ್ಲಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲನೂ ಕೂಡ 2 ಬಾಳೆಕಾಯಿನೂ ಕೂಡ ನಾನು ಈ ರೀತಿಯೇ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಕಟ್ ಮಾಡಿದ ನಂತರ ಒಂದು ಪಾತ್ರೆಗೆ ನಾನು ನೀರು ತಗೊಂಡು ಅದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಪುಡಿ ಉಪ್ಪು. ನೀವು ಬೇಕಾದರೆ ಕಲ್ಲುಪ್ಪು ಬೇಕಾದರೂ ಹಾಕ್ಕೊಳ್ಬೋದು. ಇದು ಕಟ್ ಮಾಡ್ಕೊಂಡಿದ್ದಂತಹ ಬಾಳೆಕಾಯಿನ ನಾನಿಲ್ಲಿ ಹಾಕಿ ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಏನಕ್ಕೆ ಮಾಡಬೇಕು ಅಂತ ಅಂದರೆ ಬಾಳೆಕಾಯಿನಲ್ಲಿ ಜಿಡ್ಡಿನ ಅಂಶ ಇರುತ್ತೆ, ಅದು ಕೂಡ ಹೋಗುತ್ತೆ ನೀರಿಗೆ ಹಾಕೋದ್ರಿಂದ. ಹಾಗೆ ಉಪ್ಪು ನೀರಿಗೆ ಹಾಕೋದ್ರಿಂದ ಕಪ್ಪಾಗೋದು ಇಲ್ಲ. ನೆಕ್ಸ್ಟ್ ನಾನಿಲ್ಲಿ ಮ್ಯಾರಿನೇಟ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. 2 ಸ್ಪೂನು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, 1 ಸ್ಪೂನ್ ಮೈದಾ ತೊಗೊಂಡಿದ್ದೀನಿ, 1 ಸ್ಪೂನ್ ಗರಂ ಮಸಾಲ, 1 ಸ್ಪೂನು ಚಿಲ್ಲಿ ಪೌಡರ್, ಹಾಗೆ ಕಲರ್ಗೆ ಅಂತ ಹೇಳಿ ನಾನಿಲ್ಲಿ ಕಾಶ್ಮೀರ್ ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅಜ್ವಾನ ಹಾಕ್ಕೊಳ್ತಾ ಇದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೆ, ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಮೇಲ್ಗಡೆ ನಿಂಬೆ ರಸನ ಹಾಕ್ಕೊಂಡು ಎಲ್ಲನೂ ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೀರನ್ನ ನೋಡ್ಕೊಂಡು ನೋಡ್ಕೊಂಡು ಹಾಕೊಳ್ಳಿ. ನೀವು ತೀರಾ ತೆಳ್ಳಗೂ ಕೂಡ ಕಲಿಸ್ಕೋಬಾರ್ದು, ಹಾಗೆ ಗಟ್ಟಿ ಕೂಡ ಕಲಿಸ್ಕೋಬಾರ್ದು. ನೀಟಾಗಿ ಕನ್ಸಿಸ್ಟೆನ್ಸಿ ಬರೋ ಥರ ಕಬಾಬ್ಗೆ ಕಲಸೋ ಥರನೇ ನೀವು ಕಲಿಸ್ಬೇಕು. ಹಾಗೆ ನಾನಿಲ್ಲಿ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನೇ ಬಳಸ್ಕೊಂಡು ನಾನಿಲ್ಲಿ ಕಬಾಬ್ ಪೌಡರ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿ ನಾನು ಅಂಗಡಿಯಿಂದ ತಂದಿರುವಂತಹ ಕಬಾಬ್ ಪೌಡರ್ನ ನಾನಿಲ್ಲಿ ಬಳಸ್ತಾ ಇಲ್ಲ. ನೀವು ನೋಡ್ತಾ ಇರ್ಬೋದು. ಬೇಕಾದ್ರೆ ನೀವು ಇದನ್ನು ಚಿಕನ್ಗೂ ಕೂಡ ಆ್ಯಡ್ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಎಲ್ಲ ಹಾಕಿದ್ಮೇಲೆ ನನಗೆ ತೆಳು ಬಂತು ಅಂತ ಹೇಳಿಬಿಟ್ಟು ನಾನು ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರು ಮತ್ತು ಮೈದಾನ ಒಂದೊಂದು ಸ್ಪೂನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿ ನೀಟಾಗಿ ಕಲಿಸ್ಕೊಂಡು ಮ್ಯಾರಿನೇಟ್ ಮಾಡಿದೆ. ಈ ಹದಕ್ಕೆ ಬರೋ ಥರ ನೀವು ಕಲಿಸ್ಕೊಳ್ಬೇಕು. ಕಲಸಿ ಒಂದು 20 ನಿಮಿಷ ನಾನು ಮ್ಯಾರಿನೇಟ್ ಆಗೋದಕ್ಕೆ ಬಿಟ್ಟಿದ್ದೆ. ಈಗ ನಾನು 20 ನಿಮಿಷ ಆದ ನಂತರ ತೋರಿಸ್ತಾ ಇದ್ದೀನಿ. 20 ನಿಮಿಷ ಆದಮೇಲೆ ಮ್ಯಾರಿನೇಟ್ ಆಗಿದೆ. ಇವಾಗ ನಾನು ಅದನ್ನು ಇನ್ನೊಂದು ಸಲ ನೀಟಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ನಾನು ಇಟ್ಟಿದ್ದೆ ಕಾಯೋದಕ್ಕೆ, ಎಣ್ಣೆ ಕಾದಿದೆ. ನಾನಿವಾಗ ಹಾಕ್ತಾ ಇದ್ದೀನಿ ನೋಡಿ ಯಾವ ರೀತಿ ಎಣ್ಣೆ ಕಾದಿದೆ, ಅದಾಗದೇ ನೀಟಾಗಿ ಬರ್ತಾ ಇದೆ. ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೀವಿದನ್ನು ನಾನ್ ವೆಜ್ ತಿನ್ನಲ್ಲ, ಬರೀ ವೆಜ್ಜೇ ತಿನ್ನಬೇಕು, ವೆಜ್ಜಲ್ಲಿ ನಾವು ಈ ಥರ ಒಂದು ರೆಸಿಪಿ ಮಾಡಿಕೊಟ್ರೆ ವೆಜ್ ತಿನ್ನೋರು ಕೂಡ Kabab ತಿನ್ನೋ ಥರ ಫೀಲ್ ಮಾಡ್ಕೊಂಡು ತಿಂತಾರೆ. ಮತ್ತು ಅವರು ಕೂಡ ಇಷ್ಟಪಟ್ಟು ನಾನ್ ವೆಜ್ ತಿನ್ನಬೇಕು ಅಂತ ಆಸೆ ಪಡೋದ್ರಲ್ಲೂ ಕೂಡ ಚಾನ್ಸಸ್ ಇರುತ್ತೆ. ಮತ್ತು ನಾನ್ ವೆಜ್ ಯಾವಾಗಲೂ ತಿನ್ನೋರು ಕೂಡ ಇದನ್ನು ಟ್ರೈ ಮಾಡ್ಬೋದು. ಯಾಕೆ ಅಂತಂದರೆ ಒಂದೊಂದು ಟೈಮು ಶ್ರಾವಣ ಕಾರ್ತಿಕ ಮಾಸದಲ್ಲಿ ಕೆಲವರು ತಿನ್ನೋದಿಲ್ಲ, ಆದರೆ ಅವ್ರಿಗೆ ನಾನ್ ವೆಜ್ನ ಬಿಟ್ಟಿರೋಕ್ಕೆ ಆಗೋದಿಲ್ಲ ಅನ್ನೋ ಥರ ಆಸೆ ಇರುತ್ತೆ. ಅಂಥ ಟೈಮಲ್ಲಿ ಕೂಡ ನೀವು ಇದನ್ನು ಮಾಡ್ಕೋಬೋದು. ಫ್ರೆಂಡ್ಸು ಗೆಟ್ ಟುಗೆದರು ಮತ್ತು ಫ್ಯಾಮಿಲಿ ಮೆಂಬರ್ಸು ಅಂತ ಎಲ್ಲ ಆ್ಯಡ್ ಆದಾಗಲೂ ಸಹಿತ ನೀವು ಇದನ್ನು ಮಾಡ್ಕೋಬೋದು. ಇದನ್ನು ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಆಗಲೇ ಕಟ್ ಮಾಡಿಕೊಂಡು ಸ್ಲೈಸ್ ಮಾಡ್ಕೊಳ್ಳೋವಾಗ ಸೈಡಲ್ಲಿ ಬಿಟ್ಟಿದ್ನಲ್ಲ, ಅದನ್ನು ನಾನು ವೇಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ, ಬೇಡ ಅಂತ ಹೇಳಿ ಬಿಸಾಕೋಣ ಅಂತ ಅಂದ್ಕೊಂಡೆ. ಬಟ್ ಬೇಡ, ಅದನ್ನು ನಾವು ಈ ರೀತಿ ಒಂದು ಉಳಿದಿತ್ತು ಅಂತ ಹೇಳಿಬಿಟ್ಟು ನಾನೇನು ಮಾಡಿದೆ, ಮ್ಯಾರಿನೇಟು ಉಳಿದಿತ್ತು ಅಂತ ಹೇಳಿ ನಾನು ಅದನ್ನು ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ಹಾಗೆ ಇದಕ್ಕೆ ನಾನು ಜಾಸ್ತಿ ಹೊತ್ತೇನು ಬಿಡಲಿಲ್ಲ, ಇಮಿಡಿಯೇಟಾಗಿ ನಾನು ಹಾಗೆ ತೊಗೊಳ್ತಾ ಇದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಅದೊಂದು Kabab ಆದರೆ ಇದು ಒಂದು ಥರ ಚಿಪ್ಸ್ ಟೈಪು ನಮಗೆ ಫೀಲ್ ಕೊಡುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಕೂಡ ಎರಡೂ. ನೀವು ಈವ್ನಿಂಗ್ ಟೈಮ್ Snacks ಅಂತ ಹೇಳಿ ಮಾಡೋ ಟೈಮಲ್ಲಿ ಕೂಡ ಮಾಡ್ಕೊಂಡು ತಿನ್ಬೋದು, ಇಲ್ಲ ವೀಕೆಂಡ್ ಟೈಮಲ್ಲಿ ಪಾರ್ಟಿ ಅಂತ ಹೇಳಿ ಮಾಡ್ಬೋದು. ಹಾಗೆ ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡು ಪಾರ್ಟಿ ಮಾಡೋ ಟೈಮಲ್ಲಿ ಕೂಡ ನೀವು ಇದನ್ನು Snacks ರೆಸಿಪಿಯಾಗಿ ಕೂಡ ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೇಮ್ ಲೈಕ್ Kabab ಫೀಲೇ ಕೂಡ ಬರುತ್ತೆ ನಮಗೆ ತಿಂತಾಯಿದ್ರೆ. ಅಷ್ಟು ಸಾಫ್ಟಾಗಿ ಚ್ಯೂಸಿಯಾಗಿ ಸೇಮ್ Kabab ಟೆಕ್ಸ್ಚರೇ ಕೂಡ ನಮಗೆ ಸಿಗುತ್ತೆ. ನೋಡ್ತಾ ಇರ್ಬೋದು ನೀವು ರೆಸಿಪಿ. ದಯವಿಟ್ಟು ಎಲ್ಲರೂ ಕೂಡ ಈ ರೆಸಿಪಿನ ಟ್ರೈ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಎಲ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. Thank you for watching.